ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿಯನ್ನು ಇವತ್ತು ನಾವು ಹಿರೂರು ಗ್ರಾಮಕ್ಕೆ ಬರ್ಮಾಡ್ಕೊಳ್ತಾ ಇದ್ದೇವೆ. ಆ ಕಂಚಿನ ಮೂರ್ತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಹೋದರರು ಇವತ್ತು Nandakumar Chandaragi ಅವರು ಮತ್ತು ಧರ್ಮಣ್ಣ ಚಂದ್ರಿಗಿಯವರು ಮತ್ತು ಅವರ ಅವರ ಹಿಂಬಾಲೆ ಇರ್ತಕ್ಕಂಥ ಎಲ್ಲ ಈ ಕಲೆ ಇದನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲರಿಗೂ ಪ್ರಥಮವಾಗಿ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ಈಗಿದ್ರು ನಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಈ ಉಗುರುವ ಗ್ರಾಮದಲ್ಲಿ ಇವತ್ತು ಒಳ್ಳೆ ರೀತಿಯಿಂದ ಇವತ್ತು ಕಂಚಿನ ಮೂರ್ತಿಗಳಾಗಿರ್ಬೋದು, ಫೈಬರ್ ಆಗಿರ್ಬೋದು, ಎಲ್ಲ ಥರದ ಮೂರ್ತಿಗಳು ಇವತ್ತು ರಾಯಣ್ಣದಷ್ಟೇ ಅಲ್ಲ, ಇವತ್ತು ಚೆನ್ನಮ್ಮ ಇರ್ಬೋದು, ಕನಕದಾಸರು ಇರ್ಬೋದು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿ ಇರ್ಬೋದು, ಹತ್ತು ಹಲವಾರು ಮೂರ್ತಿಗಳನ್ನ ಇವತ್ತು ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ಅದನ್ನ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಇವರಿಂದ ನಮ್ಗ ನಮ್ಮ ಸವದತ್ತಿ ತಾಲೂಕಿನ ಹೆಸರು ಬಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ನನಗೆ ಸುಮಾರು ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಅಲ್ಲಿಂದ ಫೋನ್ ಹಚ್ತಾರೆ, ಇಲ್ರಿ ನಿಮ್ದು ಸವದತ್ತಿ ತಾಲೂಕು ಅಲ್ಲಿ ಇದನ್ನ ರಾಯಣ್ಣ ಮೂರ್ತಿ ಮಾಡ್ತಾರಲ್ಲ, ಅವ್ರ ನಂಬರ್ ಕೊಡ್ರಿ ಅಂತೇಳಿ. ಎಷ್ಟೋ ಒಂದು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ನಂಬರ್ ಕೊಟ್ಟಿದ್ದೇನೆ. ಇವತ್ತು ಇದೇ ರೀತಿ ಒಳ್ಳೆ ರೀತಿಯಿಂದ ಈ ಮೂರ್ತಿಗಳನ್ನ, ಇತಿಹಾಸ ಪುರುಷರ ಮೂರ್ತಿಗಳನ್ನ ತಾವು ಮಾಡ್ತಾ ಇದ್ದೀರಿ. ಇದೇ ರೀತಿಯ ಒಳ್ಳೆ ರೀತಿಯಿಂದ ಮಾಡ್ರಿ. ಇನ್ನು ನಿಮಗೆ ಶ್ರೀ ರೇಣುಕಾ ಯಲ್ಲಮ್ಮ ಆರೋಗ್ಯ, ಭಾಗ್ಯ, ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಇವತ್ತು ನಾವು ಹಿರೂರು ಗ್ರಾಮದ ಎಲ್ಲ ಹಿರಿಯರು, ಇವತ್ತು ಫಕೀರಪ್ಪ ಚಂದ್ರಿಗೆ ಇರ್ಬೋದು, ಇವತ್ತು ಪುಂಡ್ಲಿಕ್ ಆಗಿರ್ಬೋದು, ಬಸು ಆಗಿರ್ಬೋದು, ಅವರಿವರೆಲ್ಲ ಎಲ್ಲ ಯುವಕರು ಇವತ್ತು ಎಲ್ಲ ಯುವಕರು ಇವತ್ತು ನಾವು ಬಂದ ಒಂದು ಎರಡು ತಿಂಗಳಾಗಿತ್ತಲ್ಲ ಮೂರ್ತಿಗೆ, ಎರಡು ತಿಂಗಳಲ್ಲಿ ಇವತ್ತು ಕಂಚಿನ ಮೂರ್ತಿಯನ್ನ, ಒಂಬತ್ತು ಫೂಟಿನ ಕಂಚಿನ ಮೂರ್ತಿಯನ್ನು ಇವತ್ತು ರೆಡಿ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.